Audio Jungle.
ಯಾವ ಸರಿ, ಎಲ್ಲಪ್ಪ ಯಾರು ತುದಿಯಲ್ಲಿ ಅದಕ್ಕೆ ತೋರಿಸಿ ಎಲ್ಲ. ಏನ್ ಎಲ್ಲ ಕವರ್ ಹಾಕ್ಬಿಟ್ಟವಲ್ಲ ಇಲ್ಲಿ ಬೇಡ. ಎಲ್ಲ ಎರಡು ಮುಟ್ತಾವ, ನಾಲ್ಕು ಮುಟ್ತಾವ, ಎಲ್ಲ ಕವರ್ ಇಟ್ಬಿಟ್ಟವಲ್ಲ. ಚೀಲ್ಕಾರ ಹಾಕ್ ಮಾಡ್ಬೇಕಿಲ್ವಯ್ಯ? ಈಚೆ
ಇದೇ ಹೇಳಪ್ಪ, ನಾನು ಹೇಳ್ತೀನಿ.
ಈಚೆಗೆ ಎತ್ಕೊಬಣ್ಣ ಬಿಡ್ಸೋ ಸರ
ನಡಿ, ಈಚೆಗೆ ನಡಿ ಕಣ.
ಆ ದಾರ ಬಿಚ್ಕೊಂಡು ದಾರ.
ಆಚೆ ಬಂದ್ಬಿಡಿ ಈಚೆಗೆ ನೀನು.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರಮೇಶ್ ಅಂತ ಅಂದ್ಬಿಟ್ಟು, ನಮ್ಮದು Mandya district, Maddur taluk, K M Doddi ಪಕ್ಕ ದೇವರಹಳ್ಳಿ ಗ್ರಾಮ.
ಓಕೆ ಸರ್, ಇವಾಗ ಈಗ ನಾಟಿ ಕೋಳಿ ಅಂದರೆ ಇದು ಪ್ಯೂರಾ ಇಲ್ಲ ಕ್ರಾಸಾ, ಯಾವ ಥರ?
ಇಲ್ಲ, ಪ್ಯೂರು ಪ್ಯೂರು ಮೈಸೂರು ನಾಟಿ ಮರಿ ಇದು.
ಪ್ಯೂರು ಮೈಸೂರು ನಾಟಿ.
ಪ್ಯೂರು.
ಸರ್, ಇವಾಗ ನಾಟಿ ಕೋಳಿಗೂ ಮತ್ತು ಫಾರಂ ಕೋಳಿಗೂ ಏನು ಸರ್ ಡಿಫ್ರೆನ್ಸು?
ಫಾರಂ ಕೋಳಿ ಪೀಡಿಂದ ತಯಾರಾಯ್ತದೆ, ನಲವತ್ತೈದು ದಿವ್ಸಕ್ಕೆ ಕುಯ್ಬೋದು.
ಹ್ಞೂ
ಇದು ಒಂದು ತಿಂಗಳು ಪೀಡ್ ಹಾಕ್ತೀವಿ ಮರಿ ಇದಕ್ಕೆ, ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಕಾವಲು ಇರ್ತದೆ.
ಹ್ಞೂ ಹ್ಞೂ
ಆಮೇಲೆ ಹಾಕ್ಬಿಟ್ರೆ ಆಮೇಲೆ ಮಾಮೂಲಿ ನ್ಯಾಚುರಲ್ ಮೇವು, ಭತ್ತ ರಾಗಿ, ಕರ್ಮೋನ್ ರಾಗಿ, ಅದೇ ಕೆರ್ಕೊಂಡು ಅದೇ ತಿನ್ನುತ್ತೆ ಆ ಥರ.
ಹ್ಞೂ ಹ್ಞೂ
ಅದರಿಂದ ಆಗಿದ್ದು ಬರೋದು ಮೂರು ಮೂರು ತಿಂಗಳಾಯ್ತದೆ.
ಓಕೆ.
ಹಾಂ, ಕುಯ್ದು ಬರೋದು.
ಅಂದರೆ ಸಣ್ಣ ಮರಿಯಿಂದ ಅವು ಮೊಟ್ಟೆ ಇಡೋ ಒಂದು ಸ್ಥಾನಮಾನ ಬರೋಕ್ಕೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಬೇಕು ಅಂತ ಹೇಳ್ತಾ ಇದ್ದೀರಾ ಮೊಟ್ಟೆ ಇಡ್ಬೇಕಾರೆ?
ಹಾಂ, ಮೂರು ತಿಂಗಳು ನಾಲ್ಕೂವರೆ ತಿಂಗಳು ಬೇಕು ಮೊಟ್ಟೆ ಇಡ್ಬೇಕಾದ್ರೆ. ನಾಲ್ಕೂವರೆ ತಿಂಗಳು ಮೊಟ್ಟೆ ಇಡುತ್ತೆ. ಮಾಮೂಲಿ ಹದಿನಾಲ್ಕರಿಂದ ಹದಿನೈದು ಮೊಟ್ಟೆ ಇಕ್ತದೆ.
ಹಾಂ
ಆಮೇಲೆ ಮಾಮೂಲಿ ಯಾವ ಥರ ನಮ್ಮ ಈ ನಾಟಿ ಕೋಳಿ ಇದ್ರ ಕೋಳಿ ಕಾವು ಕುಂದ್ರುತ್ತೆ, ಅದೇ ಸೇಮ್ ಕಾವು ಕುಂದ್ರದೆ ಮರಿ ಓಡಿಸ್ತೀವಿ.
ಹ್ಞೂ ಅದಾದ್ರೆ ಎಷ್ಟು ಮರಿ ಸಾಕಿದ್ದೀರಾ ಸರ್ ನೀವು?
ನಮ್ಮ ಹತ್ರ ಒಂದು ನಾನ್ನೂರ ಇಪ್ಪತ್ತು.
ನಾನ್ನೂರ ಇಪ್ಪತ್ತರಿಂದ ಐನೂರು ಮರಿ.
ಹ್ಞೂ.
ಇವಾಗ ಮೊಟ್ಟೆಗಳು ಯಾವ ಥರ ಇದು ಮಾಡ್ತೀರಾ, ಸೇಲ್ ಮಾಡೋದು ಇಲ್ಲ?
ಇಲ್ಲ, ನಾವು ಮೊಟ್ಟೆಗೇನು ಮಾರ್ತಾ ಇಲ್ಲ.
ಹಾಂ,
ಮಾಮೂಲಿ ಮೂರು ಮೂರುವರೆ ತಿಂಗಳು ಸಾಕಿ ಮಟನ್ಗೆ ಕೊಟ್ಬಿಡ್ತಾರೆ, ಬಂದು ತಗೊಂಡೋಗ್ತಾರೆ.
ಸೇಲ್ ಮಾಡ್ತೀರಾ? ಯಾರು ಬಂದು ಕೇಳಿದ್ರೆ ಸೇ ಓಕೆ.
ಸೇಲಿಂಗ್ ಸೇಲಿಂಗ್ ಎಲ್ಲ ಚೆನ್ನಾಗದೆ.
ಈ ಕೆ ಜಿ ಮುಖೇನ ಮಾರ್ತೀರಾ ಇಲ್ಲ ತೂಕದ ಲೆಕ್ಕ ಮಾ?
ಹ್ಞೂ. ಇಲ್ಲ, ಮಾಮೂಲಿ ಬಂದು ಚಿಲ್ಲರೆಯವರೆಲ್ಲ ಸುಮಾರು ಬಂದು ಮುನ್ನೂರು ರೂಪಾಯಿ ನಂಗೆ ಕೆ ಜಿ ಕೊಡ್ತಾವೆ.
ಹಾಂ,
ಅವ್ರು ಬಂದರೆ ಇನ್ನೂರ ಎಂಬತ್ತು ರೂಪಾಯಿ ಹೋಲ್ಸೇಲು.
ಉಂಡೆ ಲೆಕ್ಕ.
ಒಂದು ಒಂದೇ ಸಲ ತುಂಬ್ಕೊಂಡೈತೆ.
ಒಂದು ಕೋಳಿ ಬಂದು ಎಷ್ಟು ಕೆ ಜಿನಾರ ಇರಲಿ?
ಕೋಳಿ ಕೆ ಜಿ ಲೆಕ್ಕ, ಅದು ಕೆ ಜಿ ಲೆಕ್ಕ.
ಅದು ಒಂದು ಕೆ ಜಿ ಬರ್ಬೋದು, ಒಂದೂವರೆ ಕೆ ಜಿ ಬರ್ಬೋದು, ಎರಡು ಕೆ ಜಿ ಬರ್ಬೋದು.
ಹಾಂ. ಒಂದು ಕೋಳಿಗೆ ಇಷ್ಟು ಅಂತ?
ಒಂದು ಕೋಳಿ ಇಲ್ಲ, ಕೆ ಜಿ ಲೆಕ್ಕನೇ.
ಕೆ ಜಿ ಕೆ ಜಿಗೆ ಎಷ್ಟು ಅಂತಂದರೆ?
ಕೆ ಜಿ ಅವ್ರು ತಗೋದ್ರೆ ಇನ್ನೂರ ಎಂಬತ್ತು ರೂಪಾಯಿ, ನಾವಿಲ್ಲಿ ಮುನ್ನೂರು, ಮುನ್ನೂರ ಇಪ್ಪತ್ತು ಈ ಥರ ಕೊಡ್ತೇವೆ.
ಹಾಂ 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 ಓಕೆ. ನಿಮಗೆ ಯಾಕೆ ಫಾರಂ ಕೋಳಿ ಸಾಕ್ಬೇಕು ಅಂತ ಅನಿಸ್ಲಿಲ್ಲ, ನಾಟಿ ಕೋಳಿನೇ ಸಾಕ್ಬೇಕು ಅಂತ ಯಾಕೆ ಅನಿಸ್ತು ನಿಮಗೆ?
ಫಾರಂ ಕೋಳಿಗೆ ಲಕ್ಷಾಂತರ ರೂಪಾಯಿ ಬಂಡವಾಳ ಬೇಕು.
ಹ್ಞೂ
ಅದು ನಾವು ಇವತ್ತೊಂದು ಪೋಲ್ಟ್ರಿ ಮಾಡ್ತೀವಿ ಅಂದ್ರೆ ಒಂದು ಹತ್ತು ಲಕ್ಷ ಬಂಡವಾಳ ಬೇಕು.
ಹ್ಞೂ
ಇದು ನಮ್ದು ಏನಿರುತ್ತೆಲ್ಲ ಒಂದು ಮೂವತ್ತು ಸಾವಿರ ರೂಪಾಯಿ ಕೆಲಸ ಇದು.
ಹ್ಞೂ
ಅದೆಲ್ಲ ನಮ್ಮ ಸಣ್ಣ ಬಂಡವಾಳ ಇದು.
ಹಾಂ.
ಹಂಗಾಗಿ ಇವು ಒಂದು ತಿಂಗಳು ಸಾಕು ಬಿಡ್ಬಿಟ್ರು ಸಾಕು. ಒಂದು ತಿಂಗಳಾದ್ಮೇಲೆ ಅವಾಗ ಮೇಲೆ ಅವೇ ಉತ್ಪತ್ತಿ ಮಾಡ್ಕೊಂಡು ಬೆಳೀತವೆ.
ಹ್ಞೂ
ಅವಕ್ಕೆ ಹಂಗಲ್ಲ, ಅವಕ್ಕೆ ಎನಿ ಟೈಮ್ ಫೀಡ್ಸ್ ಇದ್ದೇ ಇರಲೇಬೇಕು.
ಹ್ಞೂ ಹ್ಞೂ
ಅವಕ್ಕೆ ರೋಗ ಜಾಸ್ತಿ, ಇವ್ಕೆ ರೋಗ ಇಲ್ಲ.
ಸೊ ಇವಕ್ಕೆ ನೀವು ಮೆಡಿಸಿನ್ ಮಾಡಲ್ವಾ?
ಮೆಡಿಸಿನ್ ಮೂರು ವ್ಯಾಕ್ಸಿನ್ ಮಾಡ್ತೀವಿ ಮೂರು ವಾರ, ಅದು ಬಿಟ್ರೆ ಇನ್ನೇನು.
ಹಾಂ ಹಾಂ. ಮೂರು ವಾರ ಯಾವಾಗ ಮಾಡ್ತೀರಾ?
ಫಸ್ಟು ಒಂದು ಇವತ್ತು ಭಾನುವಾರ ಮರಿ ತಂದು ಅಂತಂದ್ರೆ ನೆಕ್ಸ್ಟ್ ಭಾನುವಾರ, ಅದಾದ್ಮೇಲೆ ನೆಕ್ಸ್ಟ್ ಭಾನುವಾರ, ಅದಾದ್ಮೇಲೆ ನೆಕ್ಸ್ಟ್ ಭಾನುವಾರ, ಮೂರು ಸಲ ವ್ಯಾಕ್ಸಿನ್.
ಹಾಂ ಹಾಂ ಹಾಂ. ಅದು ಮಾಡಿದ್ರೆ ನೆಕ್ಸ್ಟು ಇನ್ನೂ ವ್ಯಾಕ್ಸಿನ್ ಅವಶ್ಯಕತೆ ಇಲ್ಲ.
ಅದಾದ್ಮೇಲೆ ಇನ್ನೇನು ಏನಿಲ್ಲ, ಏನಾದರೂ ಅವಶ್ಯಕತೆ ಇಲ್ಲ. ಒಂದು ಇಪ್ಪತ್ತು ದಿವಸ ಕಾವಲಿರ್ಬೇಕು ಬರೀ, ಅದು ಮುಗೀತು ಅಂದರೆ ಇನ್ನೇನಿಲ್ಲ ಹೊರಗಡೆ.
ಹಾಂ. ಇಪ್ಪತ್ತು ದಿನ ಕಾವು ಅಂದರೆ ಯಾವ ಥರ ಅದಕ್ಕೆ ಲೈಟಿಂಗ್ಸ್ ಏನಾ ಇಲ್ಲ?
ಲೈಟ್ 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 ಕಾವು.
ಬಲ್ಬು
ಒಂದೇ ಈಗ ಒಂದು ಇಷ್ಟು ಕೋಳಿಗೆ ಒಂದು ಇನ್ನೂರು ಕ್ಯಾಂಡು ಬಲ್ಪಾರ್ ಸಾಕು.
ಇನ್ನೂರು ಕ್ಯಾಂಡು ಅಂದರೆ ಒಂದು ಐನೂರು ಕೋಳಿಗೆ ಒಂದು ಇನ್ನೂರು ಕ್ಯಾಂಡು ಬಲ್ಬ್ ಸಾಕು ಅಂತ ಹೇಳ್ತಿದ್ದೀರಾ.
ಒಂದು ಇನ್ನೂರು ಕ್ಯಾಂಡು ಬಲ್ಪಾರ್ ಸಾಕು.
ಹ್ಞೂ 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 ಹ್ಞೂ
ಇನ್ನು ಜಾಸ್ತಿ ಆಯಿತು ಅಂದರೆ ಜಾಸ್ತಿ ಇನ್ನೊಂದು ಎರಡು ಬಲ್ಬ್ ಇನ್ನೊಂದು ಎಕ್ಸ್ಟ್ರಾ ಮಾಡ್ಕೋಬೋದು ಬಲ್ಬ್ ಆ ಥರ.
ಹ್ಞೂ ಓಕೆ. ಈಗ ನೀರಿನ ವ್ಯವಸ್ಥೆ ಮತ್ತು ಮೇವಿನ ವ್ಯವಸ್ಥೆ ಎಲ್ಲ.
ಏನು ಬೆಳಿಗ್ಗೆ ಒಂದು ಸಲ, ಸಾಯಂಕಾಲ ಒಂದು ಸಲ ಕಲ್ಮೊಂಡ್ರಾಗಿ ಭತ್ತ ಹೊರಗಡೆ ಹಾಕ್ಕೊಟ್ರೆ ಮೇಯ್ತವೆ.
ಹ್ಞೂ
ಮಾಮೂಲಿ ಅವ್ರದ್ದೇನು ಸಮಸ್ಯೆ ಇಲ್ಲ.
ಹ್ಞೂ
ಬೆಳಿಗ್ಗೆ ಒಂದು ಹತ್ತು ನಿಮಿಷ ಕೆಲಸ, ಸಾಯಂಕಾಲ ಒಂದು ಹತ್ತು ನಿಮಿಷ ಕೆಲಸ ಅಷ್ಟೆ.
ಹ್ಞೂ
ಹಸಿನಂಗೆ ಹಾಲು ಕರಿಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅನ್ನೋ ಮಾತೇ ಇಲ್ಲ.
ಬಟ್ ಒಬ್ಬರು ಇಲ್ಲ ಅಂದ್ರೂ ಅದು ಅವು ಮ ಹಾಂ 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 ಯಾರಿಲ್ಲ ಅಂದ್ರೆ ಅವರು ಇದು ಮಾಡ್ಕೊಯ್ತಾರೆ ಅನ್ನೋ ಒಂದು ಉದ್ದೇಶ.
ಆ ಏನು ನನ್ನ ಮಗನೇ ನೋಡ್ಕೊತಾನೆ, ಅವಂದೇ ಮೇವು ಹಾಲು ಎಲ್ಲ ನಡೀತದೆ. ಹ್ಞೂ
ಕೊನೆಯದಾಗಿ ನಮ್ಮ ವಿರಾಟ್ ಟಿವಿಗೆ ಏನು ಹೇಳ್ತೀರಿ, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು?
ಏನಿಲ್ಲ, ನಾಟಿ ಕೋಳಿ ಮೈಸೂರು ನಾಟಿ ಮಾಡ್ಬೋದು.
ಹ್ಞೂ
ಎಲ್ಲದಕ್ಕಿಂತ ಇದು ಮೈಸೂರು ನಾಟಿ ಬೇಡಿಕೆನೂ ಅದೇ.
ಹ್ಞೂ
ಕೊನೆ ಪಕ್ಷ ಮೊಟ್ಟೆ ಇಕ್ಕಿ ಮರಿನೂ ಮಾಡ್ತದೆ ಕಾವು ಕುಂದ್ಕೊಂಡು.
ಹ್ಞೂ
ಈ ಬೇರೆ ಕೋಳಿ ಡಿ ಪಿ ಕ್ರಾಸ್ ಎಲ್ಲ ಅವೆಲ್ಲ ಮಾಡೋದಿಲ್ಲ, ಮೇನು ಮಾಂಸಕ್ಕೆ.
ಹ್ಞೂ ಹ್ಞೂ
ಮೈಸೂರು ನಾಟಿ ಸರಿ ಸರ್ ಮಾಡೋದು.
ಮೈಸೂರು ನಾಟಿ. ನೀವು ಮರಿ ಎಲ್ಲಿಂದ ತಂದಿದ್ದು ನೀವು?
ಹ್ಞೂ ಮೈಸೂರು ಮರಿ ನಮ್ಗೆ ಇಲ್ಲಿ ಕೊಡೆಯಾಲದಲ್ಲಿ ಅಭಿ ಅಂತ ಅಂದ್ಬಿಟ್ಟು ಕೊಟ್ಟಿದ್ರು.
ಹಾಂ, ಅಭಿ ಅಂತ.
ಹ್ಞೂ ಅಭಿ ಅಂತ ಅಂದ್ಬಿಟ್ಟು ಅವ್ರದ್ದು ಈಗಲೂ ಅದೇ ಬಿಸ್ನೆಸ್ಸು.
ಓಕೆ. ಹಾಂ
ಅಭಿ ಅಂದ್ಬಿಟ್ಟು ಕೊಟ್ಟಿದ್ರು, ಚೆನ್ನಾಗಿರೋ ಮರಿ ಕೊಡ್ತಾರೆ.
ಹಾಂ.
ಹಂಗಾಗಿ ಮರಿದೇನು ಸಮಸ್ಯೆ ಇಲ್ಲ.
ಓಕೆ. ಇದರಿಂದ ನಿಮಗೆ ಆದಾಯ ಎಷ್ಟಾಗ್ಬೋದು?
ಈಗ ಒಂದು ನಾನ್ನೂರು ಕೋಳಿ ಸ ಮೇಯಿಸ್ತೀವಿ ಅಂತಂದರೆ ಒಂದು ದಿನ ತಿಂಗ್ಳಿಗೆ ಒಂದು ಹದಿನೈದು ಸಾವಿರ ರೂಪಾಯಿ ಲೆಕ್ಕದಲ್ಲಿ ಉಳೀತದೆ ಕಮ್ಮಿ ಅಂದರು.
ಹಾಂ,
ಒಂದು ಮೂರು ತಿಂಗಳು ಸಾಕಾದ್ರೆ ಒಂದು ನಲವತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ದುಡ್ಡು ಬರ್ತದೆ.
ಖರ್ಚಾಯ್ತದೆ ನಿಮ್ಗೆ ಲಾಭ.
ಖರ್ಚು ವೆಚ್ಚ ಖರ್ಚು ವೆಚ್ಚ ಎಲ್ಲ ಕಳೆದು ನಮ್ಗೆ ಲಾಭ ಅಷ್ಟು ಉಳೀತದೆ.
ಹಾಂ, ತಿಂಗಳಿಗೆ ಒಂದೊಂದು
ಒಂದು ಲ ಒಂದು ಹದಿನೈದು ಸಾವಿರ ರೂಪಾಯಿ ಅವರೇಜು.
ಅವರೇಜು.
ಹ್ಞೂ ದಿನಕ್ಕೆ ಐನೂರು ರೂಪಾಯಿ ಲೆಕ್ಕ ಬೀಳ್ತಲ್ಲ.
ಹ್ಞೂ, ಅಂದರೆ ಕೋಳಿ ಮೇಲೆ ಡಿಪೆಂಡು.
ಆಮೇಲೆ ಇನ್ನೊಂದು ಕೆಲಸ ಏನಿಲ್ವಲ್ಲ, ಮರಿ ಒಂದು ಕಾವು ತಂದು ಬಿಡ್ಬಿಡ್ತು ಅಂದರೆ ಇದನ್ನ ಅದ್ರ ಸಮಸ್ಯೆನೇ ಇಲ್ಲ.
ಹ್ಞೂ
ಆಗಲೂ ಅಷ್ಟೇ ಬೆಳಿಗ್ಗೆ ಸಾಯಂಕಾಲ ಮೇವು ಫೀಡ್ಸು ಒಂದು ತಿಂಗಳ ಫೀಡ್ಸ್ ಹಾಕ್ಬೇಕು.
ಹ್ಞೂ ಹ್ಞೂ ಹಾಂ.
ಒಂದು ತಿಂಗಳಾದ್ಮೇಲೆ ನೀವೇನಾರು ಹಾಕಿ ಹಸ್ರು ತಂದು ಹಾಕೋರು ಹಸ್ರು ಮೇಯ್ತವೆ.
ಹ್ಞೂ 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 ಓ, ಹಸ್ರಲ್ಲೂ ಮೇಯ್ತವಾ?
ಒಣಗನ ಸೊಪ್ಪು ಒಂದು ಸಮೇತ ತಂದು ಹಾಕ್ಬಿಟ್ರೆ ಒಂದು ಎಲೆನೂ ಬಿಡಿದ್ರೆ ಕಡ್ಡಿ ಗಿಡ್ಡಿ ಮೇಯ್ತವೆ.
ಹಾಂ. ಹ್ಞೂ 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 ಇವಾಗ ಯಾರಾರ ನಮ್ಮ ವೀಕ್ಷಕರು ಏನಾರ ಕೋಳಿ ಬೇಕು ಕೊಡ್ತೀರಾ?
ಹಾಂ ಬನ್ನಿ, ಕಳಿಸ್ತೀನಿ.
ಬೇಕಾದ್ರೆ ಕೊಡುವ.
ಮೊಟ್ಟೆ ಕೇಳೋರು ಕೊಡ್ತೀರಾ?
ಇಲ್ಲ, ಮೊಟ್ಟೆಗೆ ಮಾಡ್ತಾ ಇಲ್ಲ ನಾವು, ಕೋಳಿಗೆ ಮಾಡ್ತಾ ಇದ್ದೀವಿ, ಮಾಂಸಕ್ಕೆ ಮಾಡ್ತಾ ಇರೋದು.
ಹಾಂ, ಸರಿ, ಧನ್ಯವಾದಗಳು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight nine seven zero eight one eight five three two.
ಹ್ಞೂ, ಊರ ಹೆಸರು ಹೇಳಿ.
ಊರು ದೇವರಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ, ಮೆಳ್ಳಳ್ಳಿ ಕ್ರಾಸ್, ದೇವರಳ್ಳಿ ಗ್ರಾಮ.
ಹ್ಞೂ, ಓಕೆ, ಧನ್ಯವಾದಗಳು ಸರ್, ಧನ್ಯವಾದಗಳು, ಧನ್ಯವಾದ.
ಸರಿ, ಆಯ್ತು. ಕಾಫಿ ಮಾಡ್ಕೊಟ್ಟಿದ್ದವ? ಮಾಡ್ಕೊಡು, ಟೀ ಮಾಡ್ಬೇಕಿಲ್ವೇ?
Audio Jungle.